Hi friends, welcome to my channel. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಈ ಥರ ಟಾಪ್ನ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅನ್ನೋದನ್ನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮತ್ತು ಯಾವ ರೀತಿ ಬಟ್ಟೆಲೆಲ್ಲ ಕಟ್ಟಿಂಗ್ ಮಾಡ್ಕೋಬೋದು, ಯಾವ ರೀತಿ ಬಟ್ಟೆ ಎಲ್ಲ ಸಾಕಾಗುತ್ತೆ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಆದಷ್ಟು ಮಿಕ್ಕಿರುವಂಥ ಡ್ರೆಸ್ ಪೀಸು, ಮನೇಲಿರುವಂಥ ಬ್ಲೌಸ್ ಪೀಸು ಎಲ್ಲದರಲ್ಲೂ ಕೂಡ ಈ ರೀತಿ ಟಾಪ್ನ ನಾವು ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಕಟ್ಟಿಂಗ್ ವಿಡಿಯೋನ ಹಾಕಿದ್ದೀನಿ. ಇವಾಗ ಒಂದನ್ನು ಬ್ಲ್ಯಾಕ್ ಕಲರ್ ಏನಿದೆ ಅದು ಒಂದನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ, ಯಾವ ರೀತಿ ಇದನ್ನು ಸ್ಟಿಚ್ ಮಾಡ್ತೀನಿ ಅಂತ. ಹಾಗೇ ಇರುವಂಥ ಗ್ರೀನ್ದ ನಾನು ಆಲ್ರೆಡಿ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ. ಇದೊಂದನ್ನು ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ಕಟ್ಟಿಂಗಲ್ಲಿ ಕಟ್ಟಿಂಗ್ ವಿಡಿಯೋನ ನೋಡಿದ್ರೆ ಈ ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ಇವಾಗ ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಅದನ್ನು ಈ ರೀತಿ ಪ್ಯಾಚ್ ಮಾಡ್ಕೋತಿದ್ದೀನಿ ನೋಡಿ. ಮೇಲ್ಗಡೆಗೆ ನೆಟ್ಟೆಡ್ ಕೊಟ್ಕೋತಿದ್ದೀನಿ, ಕೆಳಗಡೆಗೆ ಬಾರ್ಡ್ರನ್ನ ಕೊಟ್ಕೋತಿದ್ದೀನಿ. ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ನೆಟ್ಟೆಡ್ ಡಬಲ್ ಲೇಯರಲ್ಲಿ ಕೊಟ್ಕೋತಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ನೀವು ಯಾವ ಥರ ಬಟ್ಟೆನಾದ್ರು ಅಟ್ಯಾಚ್ ಮಾಡ್ಕೋಬೋದು. ನೆಟ್ಟೆಡೇ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋ ಹಾಗೇನಿಲ್ಲ. ನಿಮಗೆ ನೆಟ್ಟೆಡ್ ಬೇಕು ಅಂದರೆ ನೆಟ್ಟೆಡ್ ಆದ್ರು ಕೊಟ್ಕೊಳ್ಳಿ, ಇಲ್ಲ ಬೇರೆ ಥರ ಬೇರೆ ಬೇರೆ ಕಲರ್ಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತೀವಿ ಅಂದರೆ ಅದನ್ನು ಕೂಡ ಮಾಡ್ಕೋಬೋದು ನೀವು. ಈ ಥರ ಬಟ್ಟೆ ಪೀಸಲ್ಲೆಲ್ಲ ಸ್ಟಿಚ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ತೋರಿಸ್ತಿದ್ದೀನಿ. ಇವಾಗ ನೆಟ್ಟೆಡ್ ಕಡೆ ಕೂಳೆನ ತಿರುಗಿಸ್ಕೋಬೇಡಿ, ಕಾಣಿಸುತ್ತೆ. ಅದಕ್ಕೋಸ್ಕರ ಕೆಳಗಡೆ ಇರುವಂಥ ಗ್ರೀನ್ ಬಟ್ಟೆ ಕಡೆ ಕೂಳೆನ ತಿರುಗಿಸ್ಕೊಂಡು ಮೇಲೆ ಸ್ಟಿಚ್ನ ಹಾಕ್ತಿದ್ದೀನಿ. ನೀಟಾಗಿ ಅಟ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೆಟ್ಟೆಡು ಎರಡು ಪೀಸ್ಗೆ ನೆಟ್ಟೆಡ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿ. ಕೂಳೆನ ಕೆಳಗಡೆಗೆ ತಿರುಗಿಸ್ಕೋಬೇಕು. ಕೆಳಗಡೆಗೆ ತಿರುಗಿಸ್ಕೊಂಡು ನೀಟಾಗಿ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕ್ತಿದ್ದೀನಿ. ನಿಮಗೆ ಬೇಕು ಅಂದರೆ ಕಲರ್ ದಾರನ ನೋಡಿ ಯಾವ್ಯಾವುದು ಬೇಕೋ ಅದನ್ನು ನೋಡಿ ಬೇಕಾದ್ರೆ ನೀವು ಸ್ಟಿಚ್ ಮಾಡ್ಕೋಬೋದು. ಡೈಲಿ ಯೂಸ್ಗಾಗಿರೋದ್ರಿಂದ ನಾನು ಒಂದೇ ಕಲರ್ ಗ್ರೀನ್ ಕಲರ್ ದಾರನೇ ಹಾಕಿ ಸ್ಟಿಚ್ ಮಾಡ್ತಿದ್ದೀನಿ. ಇವಾಗ ನೋಡಿ ಗ್ರೀನ್ ಕೆಳಗಡೆ ಇರುವಂಥ ಬಾರ್ಡ್ರನ್ನ ಕೊಟ್ಕೋತಿದ್ದೀನಿ. ಇದು ಕೆಳಗಡೆ ಕೊಟ್ಕೋತಿರೋದು ಬಾರ್ಡ್ರು. ಈ ರೀತಿ ಕೊಟ್ಕೊಂಡು ಅದನ್ನು ಕೂಡ ಮೇಲ್ಗಡೆ ತಿರುಗಿಸ್ಕೊಂಡು ಕೂಳೆನ ಒಂದು ಕಡೆ ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೋತಿದ್ದೀನಿ. ಅದನ್ನು ಕೂಡ ನೀಟಾಗಿ ಎರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ಅದನ್ನು ಮೇಲ್ಗಡೆ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಇವಾಗ ಕೆಳಗಡೆಗೆ ಬರೋ ರೀತಿ ನೋಡಿ ಕೂಳೆನ ಈ ಕಡೆ ತಿರುಗಿಸ್ಕೊಂಡು ಮೇಲ್ಗಡೆ ಒಂದು ಸ್ಟಿಚ್ನ ಹಾಕ್ತಿದ್ದೀನಿ. ನಾನು ಆದಷ್ಟು ಮೇಲ್ಗಡೆಗೆ ನೆಟ್ಟೆಡ್ ಕೊಟ್ಕೊಂಡಿದ್ದೀನಿ, ಕೆಳಗಡೆಗೆ ಬಾರ್ಡ್ರ್ ಬರೋ ರೀತಿ ಕೊಟ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಬೇರೆ ಥರನೂ ಕೊಟ್ಕೋಬೋದು. ಕೆಳಗಡೆಗೆ ನೆಟ್ಟೆಡು ಮೇಲ್ಗಡೆಗೆ ಬಾರ್ಡ್ರು ಆ ಥರನೂ ಬೇಕಾದ್ರೆ ಸ್ಟಿಚ್ ಮಾಡ್ಕೋಬೋದು. ನಿಮ್ಮ ಇಷ್ಟ, ಯಾವ ರೀತಿ ಬೇಕಾ ಆ ರೀತಿ ಮಾಡ್ಕೊಳ್ಳಿ. ಆದರೆ ಈ ಥರ ಮಾಡ್ಬೋದು ಅನ್ನೋದಕ್ಕೋಸ್ಕರ ತೋರಿಸ್ತೀನಿ. ಇವಾಗ ಎರಡು ಬಟ್ಟೆನ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಕಟ್ಟಿಂಗ್ ವಿಡಿಯೋನ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಕಟ್ಟಿಂಗ್ ವಿಡಿಯೋ ನೋಡಿದ್ರೆ. ಇವಾಗ ಎರಡನ್ನೂ ಕೂಡ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಬಾರ್ಡ್ರು ಕೆಳಗಡೆಗೆ ಮೇಲ್ಗಡೆಗೆ ನೆಟ್ಟೆಡು ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಒಂದು ಪೀಸ್ ಕಟ್ ಮಾಡ್ಕೊಂಡಿರೋದಿತ್ತಲ್ಲ ಅದನ್ನು ಇಟ್ಕೊಂಡು ಕಟ್ ಮಾಡ್ಕೊತಿದ್ದೀನಿ. ಎರಡನ್ನೂ ಒಟ್ಟಿಗೆ ಕಟ್ ಮಾಡಿದ್ದೆ ಆವಾಗ. ಇವಾಗ ಇದನ್ನು ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಈ ರೀತಿ ಇಟ್ಕೋತೀನಿ ನೀಟಾಗಿ. ನಾನು ಏನು ಎರಡನ್ನ ಕಟ್ ಮಾಡಿದ್ದೆ ಅದನ್ನು ಒಂದನ್ನು ಈ ರೀತಿ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೋತೀನಿ. ಇದನ್ನು ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ ಗ್ರೀನ್ದು. ಇವಾಗ ಬರೀ ಇದು ಒಂದನ್ನು ನಿಮಗೆ ಸ್ಟಿಚಿಂಗ್ ತೋರಿಸ್ತಿದ್ದೀನಿ. ಎರಡನ್ನೂ ಕೂಡ ತೋರಿಸಿದ್ರೆ ಲೆಂತಿ ಆಗುತ್ತೆ, ಒಂದು ತೋರಿಸಿದ್ರೆ ಸಾಕು ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಸ್ಟಿಚ್ ಮಾಡ್ಕೋಬೋದು ಅಂತ. ಆದಷ್ಟು ಇದರಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಮತ್ತು ಈ ರೀತಿ ಎಲ್ಲ ಬೇರೆ ಬೇರೆ ಬಟ್ಟೆನ ಹಾಕಿ ಸ್ಟಿಚ್ ಮಾಡೋದ್ರಿಂದ ನಿಮಗೊಂದು ಅನುಭವ ಆಗುತ್ತೆ ಅಂತ ಈ ಸ್ಟಿಚಿಂಗ್ ವಿಡಿಯೋನ ತೋರಿಸ್ತೀನಿ. ಅದು ಮಾಮೂಲಿ ನಾರ್ಮಲಾಗಿ ಚೂಡಿದಾರನ ಯಾವ ರೀತಿ ಟಾಪ್ನ ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಆ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆಲ್ಲ ನಾನು ಲೈನಿಂಗ್ನ ಕೊಟ್ಟಿಲ್ಲ. ನಿಮಗೆ ಬೇಕು ಅಂತ ಅನಿಸಿದ್ರೆ ಲೈನಿಂಗ್ನು ಕೂಡ ಕೊಟ್ಕೋಬೋದು ನೀವು.
ಇವಾಗ ನಾನು ನೆಕ್ ಎಷ್ಟೆಷ್ಟು ಬೇಕು ಅಂತ ನೋಡ್ಕೊಂಡು ಕಟ್ ಮಾಡ್ಕೊತಿದ್ದೀನಿ. ನಿಮ್ಗೆ ಯಾವ ರೀತಿ ಶೇಪ್ ಬೇಕು ಆ ರೀತಿ ಶೇಪ್ನ ಕೊಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಆದಷ್ಟು ನಾನು ರೌಂಡ್ ಶೇಪೇ ಕೊಡ್ತಿದ್ದೀನಿ, ಫ್ರಂಟು ಬ್ಯಾಕ್ ಎರಡೂ ಕೂಡ. ನಿಮಗೆ ಎಷ್ಟು ಬೇಕು ಬ್ರಾಡಾಗಿರಲಿ ಅಂದರೆ ಡೀಪ್ ಜಾಸ್ತಿ ಬೇಕಾದ್ರೂ ಕೊಟ್ಕೋಬೋದು. ಡೈಲಿ ಯೂಸ್ಗಾಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಡೀಪ್ನ ಕೊಟ್ಕೋತಿದ್ದೀನಿ. ಒಂದಕ್ಕೆ ಮೂರುವರೆ, ಒಂದಕ್ಕೆ ಎರಡೂವರೆ ಈ ರೀತಿ ಡೀಪ್ನ ಕೊಟ್ಕೊಂಡಿದ್ದೀನಿ. ಇವಾಗ ನೆಟ್ಟೆಡ್ ಬಟ್ಟೆ ನಾನು ಏನು ಕೊಟ್ಕೊಂಡಿದ್ದೀನಿ, ಡಬಲ್ ಲೇಯರಲ್ಲಿ ಕೊಟ್ಕೊಂಡು ಕೊಟ್ಕೊಂಡಿರೋದ್ರಿಂದ ಅದನ್ನು ಇವಾಗ ಅದೆಲ್ಲ ಬೇರೆ ಬೇರೆ ಆಗಿಬಿಡುತ್ತೆ ಅಂತ ಸುತ್ತ ನೀಟಾಗಿ ಸ್ಟಿಚ್ ಹಾಕೋತೀನಿ. ಎರಡು ಬಟ್ಟೆ ಕೊಟ್ಟಿರೋದ್ರಿಂದ ನೆಟ್ಟೆಡು ಎರಡು ಪೀಸ್ನ ಕೊಟ್ಟಿರೋದ್ರಿಂದ ಅದು ನೀಟಾಗಿ ಸ್ಟಿಚ್ ಆಗಿ ಮಾಡಬೇಕಾದ್ರೆ ಆ ಕಡೆಗೆ ಒಂದು ಈ ಕಡೆಗೆ ಒಂದು ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನೊಂದು ಸಲ ನೀಟಾಗಿ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ಈ ರೀತಿ ಸ್ಟಿಚ್ ಹಾಕೋಬೇಕು. ಈ ರೀತಿ ಸ್ಟಿಚ್ ಹಾಕ್ಕೊಂಡು ಎರಡು ಪೀಸ್ನ ಆ ರೀತಿ ಸ್ಟಿಚ್ ಹಾಕ್ಕೊಂಡು ನಿಮಗೆ ಯಾವ ರೀತಿ ಬೇಕು, ಪೈಪಿಂಗ್ ಬೇಕಾ ಇಲ್ಲ ಎಮ್ಮಿಂಗ್ ಬೇಕಾ, ಏನು ಬೇಕು ನಿಮಗೆ ಆ ರೀತಿ ನೀವು ನೆಕ್ನ ಸ್ಟಿಚ್ ಮಾಡ್ಕೋಬೋದು. ನಾನು ಒಂದನ್ನು ಮೇಲ್ಗ ಗ್ರೀನ್ ಏನಿದೆ ಅದನ್ನೇ ಕೊಟ್ಕೋತೀನಿ ಒಂದು ಫ್ರಂಟ್ ನೆಕ್ಕಿಗೆ. ಬ್ಯಾಕಿಗೆ ನಾನು ನೆಟ್ಟೆಡ್ ಬಟ್ಟೆ ಏನಿದೆ ಬ್ಲ್ಯಾಕ್ ಕಲರ್ದಲ್ಲೇ ಕೊಟ್ಕೋತೀನಿ, ಅದು ಚೆನ್ನಾಗಿರುತ್ತೆ ಅಂತ. ಫ್ರಂಟಿಗೆ ಗ್ರೀನ್ ಬಂದರೆ ನೆಕ್ ಚೆನ್ನಾಗಿರುತ್ತೆ ಅಂತ ಗ್ರೀನ್ ಕೊಟ್ಕೋತೀನಿ. ಆದಷ್ಟು ಬಟ್ಟೆ ಕಡಿಮೆ ಇರೋದ್ರಿಂದ ಇದರಲ್ಲೇ ಕ್ರಾಸ್ ಪೀಸ್ನ ಕಟ್ ಮಾಡ್ಕೋತಿದ್ದೀನಿ. ಒಂದು ಬ್ಲೌಸ್ ಪೀಸಲ್ಲಿ ನಾವು ಈ ರೀತಿ ಎಲ್ಲ ಸ್ಟಿಚ್ ಮಾಡ್ಕೋಬೋದು. ಮತ್ತು ನಾವು ಟೈಲರಿಂಗ್ ಮಾಡೋದ್ರಿಂದ ಅಲ್ಪ ಸ್ವಲ್ಪ ಉಳಿದಿರುವಂಥ ಬಟ್ಟೆ ಇರುತ್ತೆ, ಅದನ್ನೆಲ್ಲ ಮ್ಯಾಚ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡಿಕೊಂಡು ನಮಗೆ ಅಂತ ನಾವು ಹಾಕೋಬೋದು ಅನ್ನೋದಕ್ಕೋಸ್ಕರ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಎಷ್ಟೋ ಜನ ಹೇಳ್ತಿರ್ತೀರ ಟೈಲರಿಂಗ್ ಕಲಿಯೋದ್ರಿಂದ ನಮಗೇನು ಹಣ ಸಂಪಾದನೆ ಮಾಡಬೇಕಾಗಿಲ್ಲ, ನಾವು ಹೊರಗಡೆ ಹೋಗಿ ದುಡಿಬೇಕಾಗಿಲ್ಲ ಅಂತ. ಟೈಲರಿಂಗ್ ಕಲಿಯೋದ್ರಿಂದ ಹಣ ಸಂಪಾದನೆ ಮಾಡುವಂಥದ್ದೇ ಏನಿರಲ್ಲ, ಮನೆಗೇ ನಮಗೇ ಯೂಸ್ ಆಗುವಂಥದ್ದು ತುಂಬಾ ಇದೆ. ಅದರಿಂದ ತುಂಬಾ ಎಲ್ಪ್ ಆಗುತ್ತೆ ಕೂಡ ಟೈಲರಿಂಗ್ ಕಲಿಯೋದ್ರಿಂದ. ಈ ರೀತಿ ಬಟ್ ಟಾಪ್ನೆಲ್ಲ ನಾವೇ ಸ್ಟಿಚ್ ಮಾಡಿ ಹಾಕೋಬೋದು. ನಾವು ಬಟ್ಟೆ ಪೀಸ್ನ ತಂದೇನೆ ಸ್ಟಿಚ್ ಮಾಡಬೇಕು ಅನ್ನೋ ಹಾಗೇನಿಲ್ಲ. ಕೆಲವೊಂದು ಸಲ ತುಂಬ ಲಾಂಗ್ ಡ್ರೆಸ್ಗಳನ್ನ ತೊಗೋತೀವಿ, ಅದೆಲ್ಲ ಬಟ್ಟೆ ಮಿಗುತ್ತೆ, ಇಲ್ಲ ಕೆಲವೊಂದು ಸ್ವಲ್ಪ ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಹರಿದೋಗ್ಬಿಟ್ರೆ ಅದು ವೇಸ್ಟ್ ಆಗುತ್ತೆ. ಅದನ್ನೆಲ್ಲ ಕಟ್ ಮಾಡಿಕೊಂಡು ಈ ರೀತಿ ಶಾರ್ಟ್ ಟಾಪ್ಗಳನ್ನ ನಾವು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಫ್ರಂಟಿಗೆ ಈ ರೀತಿ ನೆಕ್ಕಿಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಫ್ರಂಟಿಗೆ. ಈಗ ಬ್ಯಾಕಿಗೂ ಕೂಡ ನೆಟ್ಟೆಡ್ ಬಟ್ಟೆನೇ ಕೊಟ್ಕೋತೀನಿ. ನೋಡಿ, ನೆಟ್ಟೆಡ್ನೇ ಕೊಟ್ಕೊಂಡು ಅದು ಒಳಗಡೆ ಫೋಲ್ಡ್ ಮಾಡ್ಕೋತೀನಿ. ಫ್ರಂಟಿಗೆ ಮೇಲ್ಗಡೆ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡೆ, ಬ್ಯಾಕಿಗೆ ಒಳಗಡೆ ಫೋಲ್ಡ್ ಮಾಡಿಬಿಡ್ತೀನಿ. ನಾವು ಆದಷ್ಟು ಆ ರೀತಿ ಬಟ್ಟೆಗಳೆಲ್ಲ ಇದ್ದಾಗ ಅದನ್ನು ನಮ್ಮ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಒಂದಷ್ಟು ದಿನ ಹಾಕ್ಕೊಂಡು ಆಮೇಲೆ ಈ ರೀತಿ ಶಾರ್ಟ್ ಟಾಪ್ಗಳನ್ನ ಸ್ಟಿಚ್ ಮಾಡ್ಕೋಬೋದು ನಾವೇ. ಮನೇಲಿರುವಂಥ ಬ್ಲೌಸ್ ಪೀಸು ಮತ್ತು ನಾವು ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸಿರ್ತೀವಿ, ಅದೆಲ್ಲ ಮಿಕ್ಕಿರುತ್ತೆ. ಅದನ್ನೆಲ್ಲ ಮಿಕ್ಕಿದ್ದಾಗ ನಾವು ಈ ರೀತಿ ಎಲ್ಲ ಸಣ್ಣ ಪುಟ್ಟದನ್ನು ನಾವೇ ಸ್ಟಿಚ್ ಮಾಡಿ ಹಾಕೋಬೋದು. ಟೈಲರಿಂಗ್ ಕಲ್ತ್ಕೊಳ್ಳೋದ್ರಿಂದ ತುಂಬಾ ಉಪಯೋಗ ಇದೆ. ನಮಗೆ ಏನು ಬೇಕೋ ಅದನ್ನು ನಾವು ಆ ತಕ್ಷಣದಲ್ಲೇ ಮಾಡಿಕೊಂಡು ನಾವು ಹಾಕೊಳ್ಳೋವಂಥದ್ದು ಬರುತ್ತೆ ನಮಗೆ. ಅಷ್ಟು ನಾವು ಕಲಿಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಹೇಳ್ತಿರ್ತೀರ ನನಗೆ ತಲೆಗೆ ಹೋಗೋದಿಲ್ಲ, ನಮಗೆ ಬರೋದೇ ಇಲ್ಲ ಅಂತ. ನಾವು ಪ್ರಯತ್ನ ಪಡಬೇಕಷ್ಟೇ. ಎಷ್ಟೋ ಜನ ಯೂಟ್ಯೂಬ್ನ ನೋಡೇನೆ ಕಲ್ತ್ಕೊಂಡು ಸ್ಟಿಚ್ ಮಾಡೋರು ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳೋದು, ಈ ರೀತಿ ಎಲ್ಲ ಸಣ್ಣ ಪುಟ್ಟದನ್ನ ಕಲ್ತ್ಕೊಂಡಾಗ ನಮಗೇನೆ ತುಂಬಾ ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ನಮಗೆ ಆ ರೀತಿ ಎಲ್ಲ ಹಾಕೊಳ್ಳೋದಕ್ಕಾಗಲಿಲ್ಲ ಅಂದರೂ ನಮ್ಮ ಮಕ್ಳಿಗಾದರೂ ನಾವು ಈ ರೀತಿ ಎಲ್ಲ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇವಾಗ ಎರಡೂ ಶೋಲ್ಡ್ರನ್ನ ನೀಟಾಗಿ ಜಾಯಿಂಟ್ ಮಾಡಿಕೊಂಡು ನೀಟಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಬಿಟ್ಟೆ. ಇವಾಗ ನಾನು ಒಂದು ಸ್ಲೀವ್ಸಿಗೆ ಬಾರ್ಡ್ರನ್ನ ಕೊಟ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ಮಿಕ್ಕಿತ್ತಲ್ಲ, ಅದನ್ನು ಅರ್ಧ ಭಾಗ ಮಾಡಿಕೊಂಡು ಬಾರ್ಡ್ರನ್ನ ಈ ರೀತಿ ಸ್ಲೀವ್ಸಿಗೆ ಕೊಟ್ಕೋತಿದ್ದೀನಿ.
ನಾನು ಆವಾಗಲೇ ಹೇಳ್ದಾಗೆ ಡೈಲಿ ಯೂಸ್ಗಾಗಿರೋದ್ರಿಂದ ಸ್ವಲ್ಪ ಒಂದು ಮುಕ್ಕಾಲು ಪರ್ಸೆಂಟ್ ಬರುತ್ತೆ ಸ್ಲೀವ್ಸು, ಒಂದು ಇಂಚು ತುಂಡ ಬರುತ್ತೆ ಅನ್ಕೋತೀನಿ. ಆದರೂ ಪರವಾಗಿಲ್ಲ ಸ್ಟಿಚ್ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಡೈಲಿ ಯೂಸ್ಗಾಗಿರೋದ್ರಿಂದ ಒಂದು ಸ್ವಲ್ಪ ತುಂಡ ಆದ್ರೂ ಪರವಾಗಿಲ್ಲ ಅಂತೇಳಿ ಈ ರೀತಿ ಸ್ಟಿಚ್ ಮಾಡ್ತಿದ್ದೀನಿ. ಬಾರ್ಡ್ರನ್ನ ಕೊಟ್ಕೋತೀನಿ ಎರಡು ಸ್ಲೀವ್ಸಿಗೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಡೈಲಿ ಯೂಸಿಗೆ ಅಂತ ನಾವು ಹೇಗೆ ಬೇಕಾಗಿ ಸ್ಟಿಚ್ ಮಾಡೋದಕ್ಕಾಗಲ್ಲ ಅಲ್ವಾ, ಅದು ಕೂಡ ಫಿನಿಶಿಂಗ್ ಚೆನ್ನಾಗಿದ್ದರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ಹೇಗೆಗೋ ಸ್ಟಿಚ್ ಮಾಡಿಕೊಟ್ರೆ ಅವರಿಗೂ ಬೇಜಾರಾಗುತ್ತೆ. ಸಣ್ಣ ಪುಟ್ಟ ತಪ್ಪನ್ನೆಲ್ಲ ನೀಟಾಗಿ ಸರಿ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಟ್ಟಾಗ ಅದು ಅವರಿಗೂ ಕೂಡ ಇಷ್ಟ ಆಗುತ್ತೆ. ಆವಾಗ ಬೇರೆ ಬೇರೆ ಥರದ್ದು ಕೂಡ ತಂದು ಕೊಡ್ತಾರೆ. ನಾವು ಹೊಸ್ದಾಗಿ ಏನಾದರೂ ಪ್ರಯತ್ನ ಪಡ್ತಿರಬೇಕು, ಕಸ್ಟಮರ್ಗೆ ಇಷ್ಟ ಆಗೋ ರೀತಿ ಹೊಸ ಹೊಸ್ದಾಗಿ ಏನಾದರೂ ಸ್ಟಿಚ್ ಮಾಡಿಕೊಡ್ತಿರ್ಬೇಕು. ಆವಾಗಲೇ ಸ್ವಲ್ಪ ಸ್ವಲ್ಪ ಕಸ್ಟಮರ್ ಜಾಸ್ತಿ ಆಗುವಂಥದ್ದು. ನಮಗೆ ಬರಲ್ಲ ಅಂತ ಕೂತ್ರೆ ಏನೂ ಬರಲ್ಲ. ನೋಡಿ ಈ ರೀತಿ ಬಂದಿದೆ, ಯಾವ ರೀತಿ ಬಂದಿದೆ. ಗ್ರೀನ್ ಇರೋದು ಫ್ರಂಟಿಗೆ, ಮತ್ತು ಬ್ಲ್ಯಾಕ್ ಕಲರ್ ನೆಟ್ಟೆಡ್ ಕೊಟ್ಕೊಂಡಿರೋದು ಬ್ಯಾಕಿಗೆ ಬರೋ ರೀತಿ ಸ್ಟಿಚ್ ಮಾಡಿದ್ದೀನಿ. ಇವಾಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತಿದ್ದೀನಿ. ಈ ರೀತಿ ತುಂಬ ಬಟ್ಟೆಗಳಿರುತ್ತೆ ಮನೇಲೇನೆ, ಸೀರೆಗಳಿರುತ್ತೆ, ಅದನ್ನೆಲ್ಲ ನಾವು ಯೂಸ್ ಮಾಡ್ಕೊಂಡು ಈ ರೀತಿ ಟಾಪ್ಗಳನ್ನೆಲ್ಲ ನಮಗೆ ನಾವೇ ಸ್ಟಿಚ್ ಮಾಡ್ಕೋಬೋದು. ನಾವೇ ಸ್ಟಿಚ್ ಮಾಡಿ ಹಾಕೊಂಡಾಗ ಏನೋ ಒಂದು ಖುಷಿ ಕೂಡ ಇರುತ್ತೆ, ಇದನ್ನು ನಾನೇ ಸ್ಟಿಚ್ ಮಾಡಿ ಹಾಕ್ಕೊಂಡೆ ಅಂತ. ಇದಕ್ಕೆ ಇನ್ನೂ ಬೇರೆ ಬೇರೆ ವೆರೈಟಿ ಥರ ಎಲ್ಲ ಸ್ಟಿಚ್ ಮಾಡ್ಕೋಬೋದು. ಇವಾಗ ನಾವು ಹೊರಗಡೆ ತೊಗೋತೀವಿ ಅಂದರೆ ಒಂದು ಟಾಪ್ಗೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಅಮೌಂಟ್ನ ಕೊಡಬೇಕು. ಅದ್ರ ಬದಲಿಗೆ ಈ ರೀತಿ ಎಲ್ಲ ನಾವು ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಖರ್ಚು ಮಾಡಿ ಒಂದಷ್ಟು ಬಟ್ಟೆ ಪೀಸ್ನ ತಂದರೆ ತುಂಬ ವೆರೈಟಿಯಾಗಿ ನಾವೇ ಸ್ಟಿಚ್ ಮಾಡಿಕೊಂಡು ಡೈಲಿ ಯೂಸಿಗೆ ಅಂತ ಹಾಕೋಬೋದು. ಸಣ್ಣ ಪುಟ್ಟ ತಪ್ಪಿದ್ರೂ ಕೂಡ ನಮಗೆ ನಾವೇ ಸ್ಟಿಚ್ ಮಾಡಿಕೊಂಡಾಗ ಸಣ್ಣ ಪುಟ್ಟ ತಪ್ಪಿದ್ರೂ ಕೂಡ ಅಷ್ಟೇನು ಅನಿಸಲ್ಲ, ಪರವಾಗಿಲ್ಲ ಅಂತ ಅನಿಸುತ್ತೆ. ಅದೇ ಕಸ್ಟಮರಿಗೆ ಸ್ಟಿಚ್ ಮಾಡಿಕೊಡ್ಬೇಕಾದ್ರೆ ಫಿನಿಶಿಂಗ್ ಚೆನ್ನಾಗಿ ಕೊಡಬೇಕಾಗತ್ತೆ, ಅದನ್ನು ಕೂಡ ನೋಡ್ಕೋಬೇಕು. ನಿಮಗೆ ಮೇಲ್ಗಡೆಗೆ ನೆಟ್ಟೆಡಿಗೆ ಲೈನಿಂಗ್ ಬೇಕು ಅನ್ನೋ ಆಗಿದ್ರೆ ಲೈನಿಂಗ್ ಕೂಡ ಕೊಟ್ಕೋಬೋದು. ನಮಗೆ ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಲೈನಿಂಗ್ ಕೊಟ್ಟಿಲ್ಲ. ಕಸ್ಟಮರ್ ಹೇಳಿದರು ಬೇಡ ಅಂತ, ಅದಕ್ಕೆ ನಾನು ಲೈನಿಂಗ್ನ ಕೊಟ್ಟಿಲ್ಲ. ನಿಮಗೆ ಬೇಕು ಅಂದರೆ ಲೈನಿಂಗ್ ಕೊಟ್ಕೊಳ್ಳಿ. ಮತ್ತು ದೊಡ್ಡ ದೊಡ್ಡ ಬಾರ್ಡ್ರು ಸೀರೆಗಳೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಬಳಸ್ಕೊಂಡು ಈ ರೀತಿ ಎಲ್ಲ ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕಸ್ಟಮರ್ಗಳು ಕೂಡ ನಾವೇ ಹಾಕಿ ನಾವು ಸ್ಟಿಚ್ ಮಾಡಿ ಹಾಕ್ಕೊಂಡಾಗ ಕಸ್ಟಮರ್ ಕೂಡ ನನಗೂ ಸ್ಟಿಚ್ ಮಾಡಿಕೊಡುವಂಥ ಬರುವಂಥ ಚಾನ್ಸ್ ಇರುತ್ತೆ. ಟೈಲರಿಂಗ್ ಕಲ್ತಿದ್ದೀವಿ, ನಮಗೆ ಸರಿಯಾಗಿ ಬ್ಲೌಸ್ ಬರ್ತಿಲ್ಲ ಅಂತ ಸುಮ್ಮನೆ ಕೂರೋದಕ್ಕಿಂತ ಏನಾದರೂ ಈ ರೀತಿ ಹೊಸ ಹೊಸದಾಗಿ ಪ್ರಯತ್ನ ಪಡಿ. ಇವಾಗ ನೋಡಿ ಲಾಸ್ಟ್ ಫಿನಿಶಿಂಗ್ಗೆ ನಾನು ಸ್ವಲ್ಪನೇ ಬಟ್ಟೆನ ಬಿಟ್ಕೊಂಡಿದ್ದೆ. ಕಟ್ಟಿಂಗ್ ವಿಡಿಯೋನ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಎಷ್ಟು ಬಿಟ್ಕೊಂಡಿದೆ ಅಷ್ಟನ್ನು ನಾನು ಸೈಡ್ ಫಿನಿಶಿಂಗ್ ಕೊಡ್ತಿದ್ದೀನಿ. ನಾನು ಸ್ವಲ್ಪನೇ ಬಟ್ಟೆ ಬಿಟ್ಕೊಂಡಿದ್ದೀನಲ್ಲ, ಅಷ್ಟಕ್ಕೆ ಸೈಡ್ ಫಿನಿಶಿಂಗ್ ಕೊಟ್ಕೋತಿದ್ದೀನಿ. ಸ್ವಲ್ಪ ಓಪನ್ ಮಾಡ್ತೀನಿ ಕೆಳಗಡೆ ಒಂದಷ್ಟು ನೋಡಿ, ಇಷ್ಟಕ್ಕೆ ಇಟ್ಕೊಂಡು ಎಕ್ಸ್ಟ್ರಾ ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ. ಅಲ್ಲಿ ಕೆಳಗಡೆ ಓಪನ್ ಸ್ಟಿಚ್ ಮಾಡ್ತೀನಿ. ಓಪನ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಕೆ ಸ್ವಲ್ಪನಾದ್ರು ಓಪನ್ ಇರಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸಲ್ಲ ಅದು. ಓಪನ್ ಇಲ್ಲ ಅಂದರೆ ಒಂಥರ ಪಿಟಿ ಪಿಟಿ ಅನ್ನೋ ರೀತಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಅದಕ್ಕೋಸ್ಕರ ಸ್ವಲ್ಪ ಓಪನ್ ಇದ್ದರೆ ಫಿನಿಶಿಂಗ್ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಓಪನ್ ಬಿಟ್ಟಿದ್ದೀನಿ. ನೋಡಿ ಇವಾಗ ಸೈಡು ಎರಡೂ ಕೂಡ ಒಂದೇ ಸಮವಾಗಿ ಸ್ಟಿಚ್ ಮಾಡ್ಕೋತಿದ್ದೀನಿ. ನಾನು ಆದಷ್ಟು ಎಕ್ಸ್ಟ್ರಾ ಜಾಸ್ತಿ ಕೂಳೆ ಎಲ್ಲ ಏನು ಬಿಟ್ಟಿಲ್ಲ, ಅದಕ್ಕೋಸ್ಕರ ನಾನು ಎಷ್ಟು ಬಿಟ್ಟಿದ್ದೀನಿ ಅಷ್ಟಕ್ಕೆ ನೀಟಾಗಿ ಸೈಡ್ ಫಿನಿಶಿಂಗ್ ಕೊಟ್ಕೋತಿದ್ದೀನಿ.
ಇದಕ್ಕೆಲ್ಲ ಏನು ಜಾಸ್ತಿ ಎಕ್ಸ್ಟ್ರಾ ಕೂಳೆ ಬಿಡುವಂಥ ಅವಶ್ಯಕತೆ ಏನಿಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಕೂಳೆ ಎಲ್ಲ ಬಿಟ್ಟಿಲ್ಲ.
ಆದಷ್ಟು ಇದನ್ನು ಡೈಲಿ ಯೂಸ್ಗೆ ಯೂಸ್ ಮಾಡೋದ್ರಿಂದ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಯೂಸ್ ಮಾಡಿ ಅದನ್ನು ಹಾಕ್ಬಿಡ್ಬೋದು ಅಂತ ಅಂದ್ಕೊಂಡು ನಾನು ಈ ರೀತಿ ಸ್ಟಿಚ್ ಮಾಡ್ತಿದ್ದೀನಿ. ನಿಮಗೆ ಬೇಕು ಇಲ್ಲ ನಾವು ಎಕ್ಸ್ಟ್ರಾ ಚೆನ್ನಾಗಿರೋ ಬಟ್ಟೆನ ತಂದು ಸ್ಟಿಚ್ ಮಾಡ್ತಿದ್ದೀವಿ ಅನ್ನೋ ಹಾಗಿದ್ರೆ ಎಕ್ಸ್ಟ್ರಾ ಕೂಳೆನೆಲ್ಲ ಬಿಟ್ಕೊಳ್ಳಿ. ಆವಾಗ ಒಂದಷ್ಟು ದಿನ ಆದರೆ ಟೈಟು ಲೂಸು ಆದರೆ ನೀವು ಬಿಚ್ಕೋಬೋದು, ಇಲ್ಲ ಲೂಸ್ ಆದರೆ ಟ್ರಕ್ ಹಾಕೋಬೋದು, ಈ ರೀತಿ ಹಾಕೋಬೋದು. ನಿಮಗೆ ಯಾವ ರೀತಿ ಬೇಕು, ಎಷ್ಟು ಕೂಳೆ ಬೇಕೋ ಅದನ್ನೆಲ್ಲ ನೋಡ್ಕೊಂಡು ಬಿಟ್ಕೊಳ್ಳಿ. ಇವಾಗ ಲಾಸ್ಟ್ ಕೆಳಗಡೆ ಓಪನಿಗೆ ಅಂತ ಬಿಟ್ಟಿದ್ದೀನಲ್ಲ, ಅದನ್ನು ಸ್ಟಿಚ್ ಮಾಡ್ತಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಡ್ರೆಸ್ಸಿಗೆಲ್ಲ ಓಪನ್ ಸ್ಟಿಚ್ ಮಾಡ್ತೀವಲ್ಲ ಅದೇ ರೀತಿ ಇದನ್ನು ಕೂಡ ಸ್ವಲ್ಪನೇ, ಅದು ಲಾಂಗಾಗಿ ಉದ್ದಾಗಿರುತ್ತೆ, ಇದು ಸ್ವಲ್ಪ ತುಂಡಾಗಿದೆ. ಈ ರೀತಿ ನೋಡ್ಕೊಳ್ಳಿ, ನೀಟಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ಚನ್ನ ಹಾಕೋತಿದ್ದೀನಿ ಸಾಕು ಅಂತ ಹೇಳಿ. ಡಬಲ್ ಸ್ಟಿಚ್ ಬೇಕಾದ್ರೂ ಹಾಕೋಬೋದು, ಪಕ್ಕ ಇನ್ನೊಂದು ಸ್ಟಿಚ್ಚು ಹಾಕೋಬೋದು, ಚೆನ್ನಾಗಿರುತ್ತೆ. ನಂಗೆ ಒಂದೇ ಸಾಕು ಅನ್ನಿಸ್ತು ನೋಡಿ, ಈ ರೀತಿ ಬಂದಿದೆ. ಆ ಕಡೆಯೂ ಕೂಡ ಇದೇ ರೀತಿ ಮಾಡ್ಕೋತೀನಿ. ಗ್ರೀನ್ ಕಲರ್ದು ಅವಾಗಲೇ ಹೇಳ್ದಾಗೆ ಗ್ರೀನ್ದು ಕೂಡ ಸ್ಟಿಚ್ ಮಾಡಿದ್ದೀನಿ, ಇದು ಕೂಡ ಸ್ಟಿಚ್ ಮಾಡಿ ತೋರಿಸ್ತಿದ್ದೀನಿ, ಅದನ್ನು ಕೂಡ ಸ್ಟಿಚ್ ಮಾಡಿದ್ದೀನಿ. ಇದನ್ನು ವೇರ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ. ಆದಷ್ಟು ಈ ಥರದನ್ನೆಲ್ಲ ಈಗ ನಮಗೇನೆ ಸ್ಟಿಚ್ ಮಾಡ್ಕೋಬೋದು ಅಂದರೆ ಚಿಕ್ಕ ಮಕ್ಕಳಿಗೆ ಫ್ರಾಕು, ಆ ಥರ ಬ್ಲೌಸ್ ಪೀಸ್ಗಳಲ್ಲಿ ಚಿಕ್ಕ ಮಕ್ಕಳಿಗೆ ಫ್ರಾಕು, ಈ ಥರ ಟಾಪ್ಸು ಎಲ್ಲದೂ ಕೂಡ ಚಿಕ್ಕ ಮಕ್ಕಳಿಗೆ ನಾವು ಒಂದು ಬ್ಲೌಸ್ ಪೀಸಲ್ಲೇ ಸ್ಟಿಚ್ ಮಾಡ್ಬೋದು. ಮನೇಲಿರುವಂಥ ಬಟ್ಟೆನ ಯೂಸ್ ಮಾಡ್ಕೊಂಡು ಈ ರೀತಿ ಏನಾದರೂ ಹೊಸ ಹೊಸದಾಗಿ ಮಾಡ್ತಿದ್ರೆ ಕಸ್ಟಮರ್ ಕೂಡ ಜಾಸ್ತಿ ಆಗ್ತಾರೆ. ಬ್ಲೌಸ್ ಒಂದನ್ನೇ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿರಬಾರ್ದು, ಏನಾದರೂ ಹೊಸ ಹೊಸದಾಗಿ ಕಲಿತಿರಬೇಕು ನಾವು. ಆವಾಗಲೇ ಬೇರೆ ಬೇರೆದನ್ನೆಲ್ಲ ಸ್ಟಿಚ್ ಮಾಡಿದಾಗಲೇ ಕಸ್ಟಮರ್ ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಜಾಸ್ತಿ ಆಗೋದು. ನೋಡಿ, ಕಸ್ಟಮರ್ಗೆ ವೇರ್ ಮಾಡಿ ತೋರಿಸ್ತಿದ್ದೀನಿ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಬಂದಿದೆ, ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು. ಆದಷ್ಟು ಈ ರೀತಿ ಏನಾದರೂ ಹೊಸ ಹೊಸದಾಗಿ ಮಾಡ್ತಾ ಇರಬೇಕು. ನನಗೂ ಕೇಳಿದರು ಅವರು, ಕೇಳಿದಾಗ ಆಗುತ್ತೆ ಇಲ್ವೋ ಅಂತ ಅಂದ್ಕೊಂಡೆ, ಆದರೆ ಸ್ಟಿಚ್ ಮಾಡಿ ಕೊಟ್ಟಾಗ ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ಆದಷ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.